ತುಂಗಭದ್ರಾ ಜಲ ಜನಜಾಗೃತಿ ಪಾದಯಾತ್ರೆ ಅಭಿಯಾನ ನಿನ್ನೆ ಕೊಪ್ಪಳ ಜಿಲ್ಲೆಯನ್ನು ಪ್ರವೇಶಿಸಿದೆ. ಮಲಿನವಾಗುತ್ತಿರುವ ತುಂಗಭದ್ರಾ ನದಿಯನ್ನು ಉಳಿಸಲು ಈ ಅಭಿಯಾನ ಪ್ರಾರಂಭಿಸಿದ್ದು, ಕೊಪ್ಪಳ ಜಿಲ್ಲೆಯಲ್ಲಿ ಅಭಿಯಾನದ ರಥಕ್ಕೆ ಪುಷ್ಪಾರ್ಚನೆ ಮಾಡಿ ಸ್ವಾಗತಿಸಲಾಯಿತು.
ಅವರು ಈ ಒಂದು ಅಭಿಯಾನದ ಬಗ್ಗೆ
ದೂರದರ್ಶನದೊಂದಿಗೆ ಹುಲಿಗೆಮ್ಮ ದೇವಸ್ಥಾನದ ಕಾರ್ಯದರ್ಶಿ ಪ್ರಕಾಶ್ ರಾಯ್, ತುಂಗಭದ್ರಾ ನದಿಯ ದಡದಲ್ಲಿರುವ ಹುಲಿಗೆಮ್ಮ ದೇವಸ್ಥಾನಕ್ಕೆ ಬರುವ ಭಕ್ತರು ನೀರನ್ನು ಮಲಿನ ಮಾಡಬಾರದು ಎಂದರು.
ಈ ಸ್ವಚ್ಛತೆ ಮತ್ತು ನೈರ್ಮಲ್ಯೀಕರಣ, ಆ, ತ್ಯಾಜ್ಯ ವಿಲೇವಾರಿ ಇತ್ಯಾದಿ ಬಗ್ಗೆ ನಿಮ್ಮ ತುಂಗಭದ್ರಾ ನದಿ ಸ್ವಚ್ಛತೆಯನ್ನು ಕಾಪಾಡಬೇಕಂತ ಕೇಳ್ಕೊಳ್ತೇವೆ. ನಮ್ಮ ಸ ದೇವಸ್ಥಾನದ ಸೂಚನೆಗಳನ್ನು, ಪ್ರಾಧಿಕಾರದ ಸೂಚನೆ ಆಗಿರ್ಬೋದು, ಪಂಚಾಯತಿ ಸೂಚನೆಗಳನ್ನು ದಯವಿಟ್ಟು ಪಾಲನೆ ಮಾಡಿ.
ಯಾವುದೇ ಭಾಗದಲ್ಲೂ ಸಹ ನದಿ
ನಿವೃತ್ತ ಪ್ರೊಫೆಸರ್ ಡಾ ಎಲ್ಕೆ ಶ್ರೀಪತಿ, ತುಂಗಭದ್ರಾ ನದಿ ನೀರು ಸ್ನಾನಕ್ಕೆ ಮತ್ತು ಪಶು ಪಕ್ಷಿಗಳಿಗೆ ಕುಡಿಯಲು ಯೋಗ್ಯವಿಲ್ಲ ಎಂದು ಪ್ರಯೋಗಾಲಯ ವರದಿ ನೀಡಿದ್ದು, ಈ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ವರದಿಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಸಹ ಎಲ್ಲದರಲ್ಲೂ ಸಿ ಮತ್ತೆ ಡಿ ಗ್ರೇಡ್, ಅಂದ್ರೆ ಕುಡಿಲಿಕ್ಕೆ ಸ್ನಾನಕ್ಕೆ ಅಲ್ಲ, ಬರೇ ಪಶು ಪಕ್ಷಿಗಳಿಗೆ ಕುಡಿಲಿಕ್ಕೂ ಯೋಗ್ಯವಾಗಿಲ್ಲ ಅನ್ನೋ ವರದಿಯನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಾವು ಜನರನ್ನ, ಜನಪ್ರತಿನಿಧಿಗಳನ್ನ ಮತ್ತೆ ಅಧಿಕಾರಿಗಳನ್ನ ಎಚ್ಚರಿಸ್ಲಿಕ್ಕಾಗಿ ಈ ಅಭಿಯಾನದ ಒಂದು ಅಂಶವಾಗಿ ತಗೊಂಡಿದೀವಿ.
ಅದರಲ್ಲಿ ದಕ್ಷಿಣ ಭಾರತದಲ್ಲಿ ತುಂಗಭದ್ರಾ
ಅಭಿಯಾನದ ಆಯೋಜಕ ಬಸವರಾಜ್ ಪಾಟೀಲ್, ತುಂಗಭದ್ರಾ ನದಿಯ ದಡದಲ್ಲಿನ ಹಳ್ಳಿಗಳ ಜನರಿಗೆ ನೀರಿನ ಉಪಯೋಗ ಮತ್ತು ನೀರಿನ ಮಾಲಿನ್ಯ ತಡೆಯುವ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದರು.
ನದಿಗಳಲ್ಲಿ ಕೂಡ ನಾವು ಕಾರ್ಯವನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿವರೆಗೆ.
ಬೇಕಾದಷ್ಟು ಮಾತ್ರ ನೀರುಗಳನ್ನು ಉಪ ಉಪಯೋಗಿಸಬೇಕು. ಆದರೆ ಈಗಿನ ಕಾಲದಲ್ಲಿ ಜನರು ನೀರನ್ನು ತುಂಬಾ ಕಲುಷಿತಗೊಳಿಸುತ್ತಿದ್ದಾರೆ. ಆದ ಆದ್ದರಿಂದ ನಾವು ನೀರನ್ನು ಸ್ವಚ್ಛ ಸ್ವಚ್ಛತೆಯಿಂದ ಕಾಪಾಡೋಣ ಮತ್ತು ನನ್ನ ಸ್ನೇಹಿತರಿಗೆಲ್ಲರಿಗೂ ಹೇಳು.